ಕೂಡ ಆಗಿದ್ರು. ಬಹುಶಃ 2.5-3 ವರ್ಷದಿಂದ ಅವರ ಪ್ರೀತಿಯ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರನ್ನು ಕರೆದು ಶಿಲಾನ್ಯಾಸ ನೆರವೇರಿಸಿ ಸ್ಥಾಪಿಸಿದ ಈ ಕಾಲೇಜ್ ಆಗಲಿ, ಅವರ ಕನಸಿನ ಕೂಸಾದಂಥ ದೇವರಾಜ ಅರಸು ಕಲಾಕ್ಷೇತ್ರ ಆಗಲಿ, ಅದನ್ನು ನೋಡದೆ ಅವರ ಹೃದಯ ಬಹುಶಃ ಬಹಳ ಭಾರವಾಗಿತ್ತು. ಅದು ಬಹುಶಃ ಅವರು ಅದನ್ನೇ ಉಸಿರಾಡ್ತಾ ಇದ್ರು, ಧ್ಯಾನಿಸ್ತಾ ಇದ್ರು. ಅದನ್ನು ನಾನು ನೋಡಿ ಕಣ್ಣೀರು ಹಾಕ್ಬೋದಾಗಿತ್ತಷ್ಟೇ ಹೊರತು ಇನ್ನೇನು ಮಾಡೋ ಸ್ಥಿತಿನಲ್ಲಿ ಇರಲಿಲ್ಲ. ಯಾಕಂದ್ರೆ ಭೌತಿಕವಾಗಿ ಅವ್ರಿಗೆ ಯಾವ ಚೈತನ್ಯನೂ ಇರಲಿಲ್ಲ. ಅವ್ರನ್ನ ನಾನಿಲ್ಲಿ ಸಾಗರ ಕರ್ಕೊಂಡು ಬರೋ ಸ್ಥಿತಿನಲ್ಲೂ ಇರಲಿಲ್ಲ. ಆ ಸಮಯದಲ್ಲಿ ಅವರು ತನ್ನ ಪುಸ್ತಕ ಲೋಕಾರ್ಪಣೆ ಆಗತ್ತಾ ಇಲ್ವೋ ಅನ್ನೋ ಯೋಚನೆ ಮಾಡೋ ಸ್ಥಿತಿನಲ್ಲೂ ಇರಲಿಲ್ಲ. ಅವರು ಹೋದ ನಂತರ ನನಗೆ ಈ ನನ್ನ ಕನಸಿಗೆ ಜೀವ ತುಂಬಿದವರು ಹೊರಟ್ಟಿ ಸಾಹೇಬ್. ನಾನಿದ್ದೀನಮ್ಮ, ಹೆದರಬೇಡ ಅಂತ. ಅದೇ ಒಂದು ಗಳಿಗೆಯಲ್ಲಿ ನನಗೆ ಅಷ್ಟೇ ಧೈರ್ಯ ಮತ್ತು ಆಶ್ವಾಸನೆಯನ್ನು ಕೊಟ್ಟವರು ಸನ್ಮಾನ್ಯ ಶಾಸಕರಾದ ಬೇಳೂರವರು. ನನಗೆ ಅತ್ಯಂತ ಸಜ್ಜನಿಕೆ, ಸರಳತೆಯಿಂದ ಅವರು ಕರೆ ಮಾಡಿ, ಮೇಡಮ್, ಬೆಳಗಾವಿ ಅಧಿವೇಶನದಲ್ಲಿ ಸಾರ್ ಹೋಗಿ 2 ತಿಂಗಳಾಗಿದೆ, ಅಲ್ಲಿ ಒಂದು ಶ್ರದ್ಧಾಂಜಲಿ ಅರ್ಪಿಸ್ತೇವೆ, ನಿಮ್ಮ ಮನವಿ ಪತ್ರ ನನಗೆ ಕಳಿಸ್ಕೊಡಿ, ಅದನ್ನ ಅಲ್ಲಿ ಮಂಡಿಸೋ ಜವಾಬ್ದಾರಿ ನಂದು ಅಂತ ನನ್ನಲ್ಲಿ ಧೈರ್ಯ ತುಂಬಿದ್ರು. ಈ ಇಬ್ಬರು ಮಹನೀಯರಿಗೂ ಅವರ ಸರಳತೆ, ಸಜ್ಜನಿಕೆ ಮತ್ತು ವಾತ್ಸಲ್ಯಕ್ಕೆ ನಾನು ಸದಾ. ಇಲ್ಲಿ ನನ್ನ ತಂದೆಯ ಬಹುಶಃ ತನ್ನ ಜೀವಿತದ ಬಹುಭಾಗ ಇದಕ್ಕೆ ಈ ಕಾಲೇಜ್. ರಾತ್ರಿ ಮರುದಿನ ಬೆಳಗ್ಗೆ 11 ಗಂಟೆ ಸುಮಾರಿಗೆ ನನ್ನ ತಂದೆ ನಮ್ಮನ್ನ ಅಗಲಿದ್ರು, ದೈವಾಧೀನರಾದ್ರು. ನಮ್ಗೆ ಯಾರಿಗೂ ಅದರ ಸೂಚನೆ ಇರಲಿಲ್ಲ. ಯಾಕಂದ್ರೆ ಅವ್ರು ಬಹಳ ದಿವಸದಿಂದ ಅವರು ತುಂಬಾ ಕೃಶರಾಗಿದ್ರು, ಅತ್ಯಂತ ಕೃಶರಾಗಿದ್ರು. ನೋಡಿದವ್ರು ಯಾರಿಗೂ ಇವ್ರು ಕೆ.ಎಚ್.ಶ್ರೀನಿವಾಸ್ ಅಂತ ಗುರುತು ಹಿಡಿಯಕ್ ಆಗ್ತಿರ್ಲಿಲ್ಲ. ಸೊ ನಾನು ಮತ್ತೆ ನನ್ನ ತಾಯಿ ಅತೀವ ಯಾತನೆ ಅನುಭವಿಸಿದ್ವಿ. ಆ 5-6 ತಿಂಗಳಲ್ಲಿ ನಾವು ಪಟ್ಟಂತ ಒಂದು ನರಕ ಯಾತನೆ ಯಾರಿಗೂ ಬೇಡ. ಮತ್ತು ನನ್ನ ತಂದೆ ಅಷ್ಟು ಸದೃಢವಾಗಿದ್ದ ವ್ಯಕ್ತಿ ಅಷ್ಟು ಒಂಥರ ಕಳೆಗುಂದಿದ್ದು ನೋಡಿನೇ ನಾವಿಬ್ರು ಕುಸಿದು ಹೋಗಿದ್ವಿ. ಅವತ್ತು ನಾನು ವಿಶ್ವವಿದ್ಯಾನಿಲಯದಿಂದ ಸ್ವಲ್ಪ ತಡವಾಗೇ ಬಂದೆ. ಅಲ್ಲಿ ಯಾವುದೋ ಒಂದು ವಿಚಾರ ಸಂಕಿರಣ ಇತ್ತು. ನಾನು ಮನೆಗೆ ಬರ್ತಾ ಇದ್ದಂಗೆ ಅಪ್ಪನ್ನ ಒಮ್ಮೆ ಮಾತಾಡ್ಸೋದು ಎಲ್ಲ ವಾಡಿಕೆ. ಅಮ್ಮ ನನ್ನನ್ನು ಒಂದು ಸ್ವಲ್ಪ ತೀಕ್ಷ್ಣ ಸ್ವರದಲ್ಲೇ ಕರೆದ್ರು. ಆ ಆ ಆ.
ಮಳೆ ಬಿದ್ದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ. ಮಳೆ ಬಿದ್ದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ. ಮಿದುವಾಗುತ್ತ ಹದಗೊಂಡಿದೆ ಎದೆ, ಮಿದುವಾಗುತ್ತ ಹದಗೊಂಡಿದೆ ಎದೆ, ಹೊರಹೊಮ್ಮಿದೆ ತಾನ. ಮಳೆ ಬಿದ್ದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ. ಚಿಗುರೊಡೆದಿದೆ, ಹೂ ಅರಳಿದೆ, ಮುದಗೊಂಡಿದೆ ಮನ. ಮನವೆಂಬುದೇ ತರಳವಾಗಿ, ಮನವೆಂಬುದೇ ತರಳವಾಗಿ, ಹನಿಗೂಡಿದೆ ಕವನ. ಮಳೆ ಬಿದ್ದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ. ನಾನೆಂಬುದು ನೀನೆಂಬುದು ಬೇರೆನ್ನುವುದಿರದ ಕ್ಷಣ, ಅರಿವೆಂಬುದರರಿವೆಂಬುದೇ ಇಲ್ಲದ ಸಮ್ಮಿಲನ. ಇರವೆಂಬುದರರಿವೆಂಬುದೇ ಇಲ್ಲದ ಸಮ್ಮಿಲನ. ಜಗವೆಲ್ಲವ ಮರೆತೆಲ್ಲಿಗೆ ಬಾರೆನ್ನುವ ತಾಣ. ಜಗವೆಲ್ಲವ ಮರೆತೆಲ್ಲಿಗೆ ಬಾರೆನ್ನುವ ತಾಣ. ನೋವು ಸೆರೆ ಹಿಡಿಯುವ ಮಳೆ ಬೇಲಿಗೆ ಹೂಗಳ ಬಾಣ. ಮಳೆ ಬಿದ್ದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ. ಶ್ರುತಿಗೂಡಿದ ನುಡಿದೆ ನಿಶಬ್ದದಿ ಮನಶಬ್ದರ ಸರಿಗಮಕ್ಕೆ ಹಾತೊರೆದಿದೆ ಇನ್ನೇನನು ಸಂಗಮಿಸುವ ಬಂಧನಕ್ಕೆ ಭಾವನೆಗಳ ಓಕುಳಿಯಲಿ ಬಣ್ಣದ ಸಂಭ್ರಮಕ್ಕೆ ಭಾವನೆಗಳ ಓಕುಳಿಯಲಿ ಬಣ್ಣದ ಸಂಭ್ರಮಕ್ಕೆ ನೋವುಗಳನ್ನು ಸುಖಗೊಳಿಸುವ, ನೋವುಗಳನ್ನು ಸುಖಗೊಳಿಸುವ ಪ್ರೇಮದ ಸಂಮೋಹನಕ್ಕೆ ಮಳೆ ಬೀದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ. ಬೇಕೆನ್ನುವೆ ಬೇಡೆನ್ನುವೆ ಓ ತಕ್ಕಡಿ ಮನವೇ, ಬೇಕೆನ್ನುವೆ ಬೇಡೆನ್ನುವೆ ಓ ತಕ್ಕಡಿ ಮನವೇ, ಬದುಕೆಂಬುದು ಬೇರೆಲ್ಲವೋ ಕ್ಷಣವೆನ್ನುವ ತಕ್ಷಣವೇ, ಎರಡೆಂಬುದೊಂದೆನಿಸದ ನಾನೆಂಬುದೇನು, ಎರಡೆಂಬುದು ಒಂದೆನಿಸದ ನಾನೆಂಬುದೇನು, ಕ್ಷಣ ಮರಣದ ಒಳಗಡಗಿಹ, ಕ್ಷಣ ಮರಣದ ಒಳಗಡಗಿಹ, ಬದುಕೆಂಬುದೇ ನೀನು. ಮಳೆ ಬಿದ್ದಿದೆ, ಹೊಳೆ ಹರಿದಿದೆ, ಅಲೆಯೆತ್ತಿದೆ ಗಾನ.
ಸಜ್ಜನರು ಇವರ ಮುಖಾಂತರ ಮಲೆನಾಡು ಮಾತುಗಾರ ಕೃತಿಯ ಲೋಕಾರ್ಪಣೆಯನ್ನು ಮಾಡಿಕೊಡ್ಬೇಕಂತೇಳಿ ವಿನಂತಿಸಿಕೊಳ್ತಾ ಇದ್ದೀನಿ. ಯಾಕಂದರೆ ಮಾತನಾಡೋದು ಬಹಳ ಸುಲಭ, ಮಾತುಗಳನ್ನು ದಾಖಲಿಸುವ, ದಾಖಲಿಸಿದ್ದನ್ನು ಪ್ರಕಟಿಸುವ ಒಂದು ಕಾರ್ಯ ಇದೆಯಲ್ಲ, ಅನ್ನೋದೊಂದು ದೊಡ್ಡ ಯಜ್ಞ ಇದ್ದಂತೆ. ಅಂಥ ಕಾರ್ಯಕ್ಕೆ ಇವತ್ತು ಮುನ್ನುಡಿಯಾಗಿದೆ. ಕೆ.ಎಚ್.ಶ್ರೀನಿವಾಸ್ ಅವರು ಮಲೆನಾಡಿನ ಮಾತುಗಾರ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಸಂದರ್ಭ. ಈ ಸಂದರ್ಭವನ್ನು ಕೃತಿಯ ರೂಪದಲ್ಲಿ ಹೊರಹೊಮ್ಮಿದೆ. ಹಾಗಾಗಿ ಸನ್ಮಾನ್ಯ ಬಸವರಾಜ ಹೊರಟ್ಟಿಯವರು, ಸಭಾಪತಿಗಳು, ವಿಧಾನ ಪರಿಷತ್, ಕರ್ನಾಟಕ ಸರ್ಕಾರ, ಇವರಿಗೆ ನಮ್ಮೆಲ್ಲರ ದೊಡ್ಡ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಅರ್ಪಿಸೋಣ.
ಒಂದು ಎಚ್.ಡಿ. ದೇವೇಗೌಡರದ್ದು, ಒಂದು ಕೆ.ಎಚ್.ಶ್ರೀನಿವಾಸ್ ಅವರು. ಯೂಸಲಿ ಏನು ಮಾಡ್ತಾರೆ ಅಂದ್ರೆ ಅಲ್ಲಿ ಕಮಿಟಿ ಒಳಗೆ ಸರ್ ಇದನ್ನು ಚರ್ಚೆ ಮಾಡ್ತೀವಿ, ನೆಕ್ಸ್ಟ್ ವೀಕ್ ಮಾಡೋಣ ಅಂತ ಹೇಳ್ತಾರೆ. ನನಗಿಬ್ಬರು ಪರಿಚಯಸ್ಥರ, ಇಬ್ಬರು ಪರಿಚಯಸ್ಥರ. ನಾನೇನು ಹೇಳಿಲ್ಲ, ಬೇರೆ ಬೇರೆ ಎಲ್ಲ ಮಾತನಾಡಿ ಶಾಸಕರು ಒಂದು ಮಾತು ಹೇಳಿದೆ, ಸ್ವಲ್ಪ ಮಾತು ಕಡಿಮೆ ಮಾಡಬೇಕು. ನಾನು ಏನು ಹೇಳಿಲ್ಲ, ನೇರವಾಗಿ ದೇವೇಗೌಡರ 315 ಪುಸ್ತಕಗಳನ್ನು, ಕೆ.ಎಚ್.ಶ್ರೀನಿವಾಸ್ ಅವರ 313, 15 ಪುಸ್ತಕಗಳನ್ನ ಖರೀದಿ ಮಾಡಬೇಕಂತೇಳಿ ನಾನು ಸಭಾಪತಿಯಾಗಿ ಮತ್ತು ಚೇರ್ಮನ್ ಆಗಿ ಆರ್ಡರ್ ಮಾಡಿದೆ. ಮಾಡಿ ಆಗಿಂದಾಗ ಅವ್ರ ಬುಕ್ ಯಾರು ಖರೀದಿ ಮಾಡ್ಯಾರ ಅವ್ರಿಗೆ ದುಡ್ಡು ಕೊಟ್ಟರು. ನಾನು ಯಾಕೆ ಮಾತನಾಡಿದೆ ಅಂತಂದ್ರೆ, ನಾನು ಶಿಕ್ಷಣ ಮಂತ್ರಿ ಆಗಿದ್ದೆ. ಇದು ನಮ್ಮ ಸ್ನೇಹಿತರದಾರ ಮಾವಿನಕುಳೆ ಅವರು, ನರಹರಿ ಅವರು, ಅವರೊಂದು ಪುಸ್ತಕ ಬರೆದಿದ್ರು. ಪುಸ್ತಕ ಬರೆದು ಮತ್ತು ನಮ್ಮ ಸಂಗಮನಾಥ್ ಲೋಕಾಪುರ ಅಂತ ದೊಡ್ಡ ಸಾಹಿತಿಗಳು ಅವರು ಬುಕ್ ಬರೆದರು. ಪುಸ್ತಕವನ್ನು ಯಾರು ಬರೀತಾರ ಅವ್ರ ಕಡೆ ಖರೀದಿ ಮಾಡೋದು. ಒಂದು 100 ರೂಪಾಯಿ ಇದ್ರೆ 50 ರೂಪಾಯಿ ಕೊಟ್ಟು ಅವ್ರಿಗೆ ತೊಗೊಂಡಿರೋದು. ನಾನು ಅದನ್ನೆಲ್ಲ ನನಗೆ ಯಾರೋ ಬಂದು ಹೇಳಿದಾಗ, ಯಾರು ರೈಟರ್ ಇರ್ತಾರೆ, ಪುಸ್ತಕ ಬರೀತಾರ, ಅವರಿಗೆ 300 ಪುಸ್ತಕದ ಹಣವನ್ನು ನೇರವಾಗಿ ಅವ್ರ ಅಕೌಂಟಿಗೆ ಹಾಕಬೇಕು, ಉಳಿದವ್ರು ಏನಾರು ಮಾಡ್ಕೋಬೇಕು ಅಂತೇಳಿ ಒಂದು ಆರ್ಡರ್ ಮಾಡಿದೆ ನಾನು. ಆ ಆರ್ಡರ್ದಿಂದ ಯಾರ್ಯಾರು ಬರೆದಿರ್ತಾರ ಲೇಖಕರು, ಅವರು 300 ಪುಸ್ತಕವನ್ನು ಕಡ್ಡಾಯವಾಗಿ ಖರೀದಿ ಮಾಡಿ ಅವರಿಗೆ ಅಕೌಂಟಿಗೆ ಹಣವನ್ನು ಹಾಕುವಂಥ ಪದ್ಧತಿಯನ್ನು ತಂದೆ ನಾವು. ಈಗ ಬರೆಯೋರ ಕಡಿಮೆ ಆಗಿದ್ದಾರೆ. ಈಗ ನಾ ಯೂನಿವರ್ಸಿಟಿಯಲ್ಲಿ ನಾಲ್ಕು ಸಾರಿ ಸಿಂಡಿಕೇಟ್ ಮೆಂಬರ್ ಇದ್ದೆ ಕರ್ನಾಟಕ ಯೂನಿವರ್ಸಿಟಿಯಲ್ಲಿ. ಅವಾಗೆಲ್ಲ ಲೈಬ್ರರಿ ಹೋದಾಗ ಎಲ್ಲ ಪ್ರೊಫೆಸರ್ಗಳು ಲೈಬ್ರರಿಯಾಗ ಕೂಡ್ತಿದ್ರು. ಮೊನ್ನೆ ನಾವು ಗೆಸ್ಟ್ ಅಂತ ಕರೆದ್ರು, ಅದು ಹಳೆಯ ಹ್ಯಾಬಿಟ್ಟು. ನಾನು ಲೈಬ್ರರಿಗೆ ಹೋದೆ, ಆ ಅಟೆಂಡೆನ್ಸ್ ಬುಕ್ ನೋಡ್ತೀನಿ, ಒಬ್ಬ ಪ್ರೊಫೆಸರ್ ಸಹಿ ಮಾಡಿದ್ದ, ಇನ್ನು ಯಾರು ಅದನ್ನು ಮಾಡಿಲ್ಲ. ಅಂದರೆ ಇವತ್ತಿನ ದಿನಮಾನದಲ್ಲಿ ಓದೋದು ಕಡಿಮೆ ಆಗಿದೆ, ಬರೆಯೋದು ಕಡಿಮೆ ಆಗಿದೆ. ಅದ್ರ ಕೂಡ ಏನಾಗಿದೆ ಅಂದರೆ ಭಾಳ ಪ್ರಮುಖವಾದದ್ದು, ನಾವು ಶಿಕ್ಷಣವನ್ನು ಈಗ ಕೊಡ್ತೀವಿ. ಪ್ರತಿಯೊಬ್ಬರು ತಂದೆ ತಾಯಿಗಳು ಅವ್ರ ಮನಸ್ಸಿನಲ್ಲಿ ಏನಿರ್ತದೆ ಅಂದ್ರೆ,
ರೀ, ಯಾರೇ ಇದು? ಸುಮ್ಮನಿರ್ಲಿಕ್ಕಾಗಲ್ವಾ?
ಅವಾಗ ಅವರು ಏನೋ ಮರ್ತು ಬಿಟ್ಟೆ ನಾವು.
ಆ ಪುಸ್ತಕದ ಶೀರ್ಷಿಕೆಯೇ ಶ್ರೀನಿವಾಸ್ ಅವರ ಬಹಿರ್ಮುಖ ವ್ಯಕ್ತಿತ್ವದ ಒಂದು ಅದಕ್ಕೆ ಹಿಡಿದ ಒಂದು ಕನ್ನಡಿ ತರ. ಅವರ ಅಪ್ರತಿಮ ಮಾತುಗಾರರಾಗಿದ್ದರು. ಮತ್ತೆ 20 ವರ್ಷಗಳ ಕಾಲ ಶಾಸಕರಾಗಿದ್ದಂಥ ಕಾಲದಲ್ಲಂತೂ ಅವರ ವಾಗ್ವಿಲಾಸ ವಿಜೃಂಭಿಸಿತು.
ಆದರೆ ಅವರ ವ್ಯಕ್ತಿತ್ವಕ್ಕೆ ಇನ್ನೊಂದು ಮುಖ ಕೂಡ ಇತ್ತು. ಆ ಮುಖ ನನಗೆ ಬಹಳ ಮುಖ್ಯವಾಗಿ ಕಾಣುತ್ತೆ. ಅದೇನು ಅಂತಂದ್ರೆ, ಅವರಿಗೆ ಬಹಿರ್ಮುಖ ವ್ಯಕ್ತಿತ್ವ ಇದ್ದ ಹಾಗೆ ಒಂದು ಅಂತರ್ಮುಖ ವ್ಯಕ್ತಿತ್ವ ಇತ್ತು. ಅವರಿಗೆ ಒಂದು ಹೊರ ಲೋಕದ ಜೊತೆಗೆ ಅರ್ಥಪೂರ್ಣವಾದಂತಹ ಸಂಬಂಧ ಇದ್ದ ಹಾಗೆ ತಮ್ಮ ಒಳಲೋಕದ ಜೊತೆಗೂ ಕೂಡ ಒಂದು ಸಂಬಂಧ. ನೊಬೆಲ್ ಪ್ರಶಸ್ತಿ ವಿಜೇತ ಕವಿ ಯೇಟ್ಸ್ ಒಂದು ಮಾತು ಹೇಳ್ತಾರೆ, ನಾವು ಬಹಿರಂಗದಲ್ಲಿ ಆಡುವ ಜಗಳ ಕೇವಲ ವಾಗ್ವಿಲಾಸವನ್ನು ಸೃಷ್ಟಿ ಮಾಡುತ್ತೆ, ಆದರೆ ನಾವು ನಮ್ಮ ಅಂತರಂಗದ ಜೊತೆಗೆ ಮಾಡಿಕೊಳ್ಳುವ ಜಗಳ ಇದೆಯಲ್ಲ, ಅದು ಕಾವ್ಯವನ್ನು ಸೃಷ್ಟಿಸುತ್ತೆ. ಶ್ರೀನಿವಾಸ್ ಅವರ ಸಾಧನೆ ಏನು ಅಂತಂದರೆ, ಎರಡೂ ಕಡೆ ಅವರು ಬಹಳ ದೊಡ್ಡ ಸಾಧನೆಯನ್ನ ಮಾಡಿದ್ರು. ಅವರು ಮುಖ್ಯವಾಗಿ ಮೂರು ದೀರ್ಘವಾದ ಕವನಗಳನ್ನು ಬರೆದು ಆಧುನಿಕ ಕನ್ನಡ ಕಾವ್ಯ ಪರಂಪರೆಯಲ್ಲಿ ತಮ್ಮದೇ ಆದಂತಹ ಒಂದು ಛಾಪನ್ನ ಅವರು ಊರಿಬಿಟ್ಟಿದ್ದಾರೆ. ಆ ಮೂರು ಕವನಗಳನ್ನ ನಾನು ಕವನ ತ್ರಿವಳಿ ಅಂತಲೇ ಕರೀತೀನಿ. ಒಂದು ಒಳ ಸೊನ್ನೆ ಹೊರ ಸೊನ್ನೆ ಅಂತ ಒಂದು ಬಹಳ ದೀರ್ಘವಾದ ಕವಿತೆ ಇದೆ. ಆ ಕವಿತೆಯಲ್ಲಿ ಅವರು ಮನುಷ್ಯನ ಹುಟ್ಟು, ಅವನ ಕೌಮಾರ್ಯ, ಗೃಹಸ್ಥ ಜೀವನ ಮತ್ತು ವೃದ್ಧಾಪ್ಯ, ಈ ನಾಲ್ಕು ಘಟ್ಟಗಳ ಅವಸ್ಥೆಗಳನ್ನು ಬಹಳ ಚಿತ್ರಕವಾದ ಭಾಷೆಯಲ್ಲಿ ನಿರೂಪಿಸ್ತಲೇ ಕವನದ ಕೊನೆಗೆ ಬಂದಾಗ ಒಂದು ವಿಸ್ಮಯವನ್ನ ತಾಳ್ತಾರೆ. ಹೌದು, ಒಬ್ಬ ಮನುಷ್ಯ ಇಷ್ಟೆಲ್ಲ ಘಟ್ಟಗಳನ್ನು ದಾಟಿ ಆ ಜೀವನವನ್ನ ಮುಗಿಸ್ತಾ ಇರುವಾಗ ಕೇಳಿಕೊಳ್ಳಬೇಕಾದ ಪ್ರಶ್ನೆ ಅಂದರೆ, ಇದರ ಎಲ್ಲದರ ಅರ್ಥ ಏನು? ನಾನು 60-70 ವರ್ಷಗಳು ಬದುಕಿದೆ, ಏನೇನೋ ಮಾಡಿದೆ, ಆದರೆ ಕೊನೆಗೂ ನನ್ನ ಜೀವನದ ಅರ್ಥ ಏನು ಅನ್ನುವ ಪ್ರಶ್ನೆ ಉಳ್ಕೊಂಡೇ ಬಿಡುತ್ತೆ. ಬರೀ ಅಚ್ಚರಿಯ ಬಾಲ್ಯ, ಅರೆ ಎಚ್ಚರದ ಕೌಮಾರ್ಯ, ಯೌವನದ ಕೆಚ್ಚಿನುನ್ಮಾದ, ವಾನಪ್ರಸ್ಥ, ವೃದ್ಧಾಪ್ಯಗಳ ಬೆಚ್ಚನೆಯ ವಿಷಾದ, ಕ್ಷಣ ಕ್ಷಣವೂ ಆ ಕ್ಷಣವೇ ಸತ್ಯವೆಂದೆನಿಸಿ ಮರುಕ್ಷಣದಲ್ಲಿ ಎಲ್ಲ ಸುಳ್ಳೆನಿಸಿ ಜಳ್ಳಾಗಿ ಬಿಡುವ ಭ್ರಾಮಕ ಪ್ರಮಾದ.